ನಾಯಿಗಳು ರಾತ್ರಿ ಏಕೆ ಊಳಿಡುತ್ತವೆ? ಆಗಾಗ್ಗೆ ರಾತ್ರಿಯಲ್ಲಿ ನಾಯಿಗಳು ಅಳುವ ಶಬ್ದವನ್ನು ಜನರನ್ನು ಚಿಂತೆಗೀಡು ಮಾಡುತ್ತದೆ. ವಾಸ್ತವವಾಗಿ ಹೆಚ್ಚಿನ ಜನರು ಮನೆಯ ಹೊರಗೆ ನಾಯಿಗಳು ಅಳುವುದನ್ನು ಕೆಟ್ಟ ಶಕುನವೆಂದು ಪರಿಗಣಿಸುತ್ತಾರೆ. ನಾಯಿಗಳು ಯಾವುದೇ ದುಷ್ಟಶಕ್ತಿ ಅಥವಾ ದೆವ್ವ ಪಿಶಾಚಿಯನ್ನು ಕಂಡಾಗ ಮಾತ್ರ ಅಳುತ್ತವೆಯೇ ಅಥವಾ ಅದರ ಹಿಂದೆ ಬೇರೆ ಕಾರಣವಿದೆಯೇ ಎಂದು ಈ ವಿಡಿಯೋದಲ್ಲಿ ತಿಳಿಯುವ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋಗೆ ಒಂದು ಲೈಕನ್ನು ಕೊಡಲು ಮರಿಬೇಡಿ. ಮಧ್ಯರಾತ್ರಿ ಸಮಯದಲ್ಲಿ ನಾಯಿಗಳು ವಿಚಿತ್ರವಾಗಿ ಅಳುವ ಶಬ್ದವನ್ನು ನೀವು ಕೇಳಿರುತ್ತೀರಿ. ರಾತ್ರಿಯಲ್ಲಿ ನಾಯಿಗಳು ಊಳಿಡುವ ಅಥವಾ ಅಳುವ ಶಬ್ದ ಹೆಚ್ಚಿನ ಜನರನ್ನು ಭಯಭೀತರನ್ನಾಗಿ ಮಾಡುತ್ತದೆ. ಏಕೆಂದರೆ ಇದು ಅಪಶಕುನ ಎಂದು ಪರಿಗಣಿಸಲಾಗಿದೆ. ಗಾಢ ನಿದ್ದೆಯಲ್ಲಿದ್ದಾಗ ಇದ್ದಕ್ಕಿದ್ದಂತೆ ನಾಯಿ ಊಳಿಡಲು ಪ್ರಾರಂಭಿಸಿದರೆ ಅದರ ಶಬ್ದಕ್ಕೆ ನಿದ್ದೆ ಹಾರಿಹೋಗುವುದು. ಮನೆಯಲ್ಲಿ ಒಬ್ಬರೇ ಇದ್ದರೆ ಸ್ವಲ್ಪ ಅಗೋಚರ ಶಕ್ತಿಯನ್ನು ನಂಬುವವರಿಗೆ ನಾಯಿ ಈ ರೀತಿ ಊಳಿಡಲು ಪ್ರಾರಂಭಿಸಿದ ತಕ್ಷಣ ಭಯ ಶುರುವಾಗುವುದು. ಇನ್ನು ಯಾವುದೇ ಭಯವಿಲ್ಲದವರಿಗೆ ಈ ನಾಯಿ ಊಳಿಡುವ ಶಬ್ದಕ್ಕೆ ಕಿರಿಕಿರಿ ಉಂಟಾಗಬಹುದು. ಮನೆಯ ನಾಯಿ ಆದರೆ ಕಿರುಚಬೇಡ ಎಂದು ಗದರುತ್ತೇವೆ. ಆದರೆ ನಮ್ಮ ಹಾಗೆಯೇ ಅದು ಒಂದು ಜೀವ. ನಾವು ಹೇಗೆ ನಮ್ಮ ಭಾವನೆಗಳನ್ನು ಹೊರ ಹಾಕುತ್ತೇವೋ ಹಾಗೆಯೇ ಅದು ಕೂಡ ತನ್ನದೇ ರೀತಿಯಲ್ಲಿ ಏನೋ ಹೇಳಲು ಪ್ರಯತ್ನಿಸುತ್ತದೆ. ನಾಯಿಗಳು ಊಳಿಟ್ಟರೆ ಯಾವುದೋ ಕೆಟ್ಟ ಸುದ್ದಿ ಕೇಳಿಬರುತ್ತದೆ. ಮನೆಯಲ್ಲಿ ಯಾರಿಗಾದರೂ ಹುಷಾರು ಇಲ್ಲದಿದ್ದರೆ ನಾಯಿ ಈ ರೀತಿ ಊಳಿಟ್ಟರೆ ಅಶುಭ ಘಟನೆ ನಡೆಯುವುದು ಎಂದು ಹೇಳಲಾಗುತ್ತದೆ. ಇದು ನಿಜವೋ ಸುಳ್ಳೋ ಎನ್ನುವುದು ಅವರವರ ಭಾವಕ್ಕೆ ಬಿಟ್ಟಿದ್ದು. ರಾತ್ರಿಯಲ್ಲಿ ದುಷ್ಟ ಶಕ್ತಿಗಳನ್ನು ಕಂಡಾಗ ನಾಯಿಗಳು ಅಳಲು ಪ್ರಾರಂಭಿಸುತ್ತವೆ ಎಂದು ಕೆಲವರು ನಂಬುತ್ತಾರೆ. ನಾಯಿಗಳು ರಾತ್ರಿ ಸಮಯದಲ್ಲಿ ಅತ್ತಾಗ ಯಾರಾದರೂ ಕೆಲವೇ ದಿನಗಳಲ್ಲಿ ಸಾಯುತ್ತಾರೆ, ಅದಕ್ಕೆ ನಾಯಿಯು ಅಳುತ್ತ ಮುನ್ಸೂಚನೆ ನೀಡುತ್ತದೆ ಎಂದು ಹಲವರು ನಂಬುತ್ತಾರೆ. ಇದು ನಿಜವಾಗಲೂ ಹಾಗೇ ಇದೆಯೇ ಅಥವಾ ಅದರ ಹಿಂದೆ ಬೇರೆ ಕಾರಣಗಳು ಇದೆಯಾ? ರಾತ್ರಿ ಸಮಯದಲ್ಲಿ ನಾಯಿಗಳು ಅಳಲು ಹಲವು ಕಾರಣಗಳಿವೆ. ನಂಬಿಕೆಗಳ ಪ್ರಕಾರ ನಾಯಿಗಳು ಯಾವುದೇ ಅಹಿತಕರ ಘಟನೆಯನ್ನು ಮುಂಚಿತವಾಗಿ ಗ್ರಹಿಸಬಹುದು. ಅದಕ್ಕಾಗಿಯೇ ಅದು ರಾತ್ರಿಯಲ್ಲಿ ಅಳಲು ಪ್ರಾರಂಭಿಸುತ್ತದೆ. ಸಾಮಾನ್ಯವಾಗಿ ಹಳ್ಳಿ ಪಟ್ಟಣಗಳಲ್ಲಿ ನಾಯಿಗಳು ಯಾರದೋ ಮನೆಯ ಹೊರಗೆ ಕುಳಿತು ಅಳತೊಡಗಿದರೆ ಅಲ್ಲಿ ವಾಸಿಸುವ ಜನರು ಆತಂಕಕ್ಕೆ ಒಳಗಾಗುತ್ತಾರೆ.
ಸಾಮಾನ್ಯವಾಗಿ ರಾತ್ರಿಯಲ್ಲಿ ನಾಯಿಗಳು ಊಳಿಡುವುದು ನಕಾರಾತ್ಮಕ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಜನರ ನಂಬಿಕೆಗಳಿಗೆ ವಿರುದ್ಧವಾಗಿ ನೋಡುವುದಾದರೆ ನಾಯಿಗಳು ರಾತ್ರಿಯಲ್ಲಿ ಅಳುವುದು ಅನಾರೋಗ್ಯ ಅಥವಾ ಗಾಯದ ಕಾರಣದಿಂದಾಗಿರಬಹುದು. ಇನ್ನು ನಾಯಿಗಳು ತಮ್ಮ ಪ್ರದೇಶದಿಂದ ದಾರಿ ತಪ್ಪಿದಾಗ ಅಳುತ್ತವೆ ಎಂದು ಅನೇಕ ಅಧ್ಯಯನಗಳಲ್ಲಿ ವರದಿಯಾಗಿವೆ. ಒಂಟಿತನವು ರಾತ್ರಿಯಲ್ಲಿ ಜೋರಾಗಿ ಅಳುವಂತೆ ಮಾಡುತ್ತದೆ. ಅಧ್ಯಯನಗಳ ಪ್ರಕಾರ ಮಾನವರಲ್ಲಿ ಕುಟುಂಬದಿಂದ ಯಾರಾದರೂ ಬೇರ್ಪಟ್ಟಾಗ ಸಂಭವಿಸುವ ನಡವಳಿಕೆಯೇ ನಾಯಿಗಳಲ್ಲೂ ಕಾಣಬಹುದು ಎಂದು ತಿಳಿದುಬಂದಿದೆ. ನಾಯಿಯು ತನ್ನ ಗುಂಪಿನಿಂದ ಬೇರ್ಪಟ್ಟು ಬೇರೆಡೆಗೆ ತಲುಪಿದಾಗ ಅದು ರಾತ್ರಿಯಲ್ಲಿ ಜೋರಾಗಿ ಬೊಗಳುವುದರ ಮೂಲಕ ತನ್ನ ಸಹಚರ ನಾಯಿಗಳಿಗೆ ತನ್ನ ಸ್ಥಳದ ಸಂಕೇತಗಳನ್ನು ಕಳುಹಿಸುತ್ತದೆ. ಇದೇ ವೇಳೆ ಬೇರೆ ಕಡೆಯಿಂದ ನಾಯಿ ಯಾವುದಾದರೂ ಪ್ರದೇಶಕ್ಕೆ ಬಂದರೆ ಆ ಜಾಗದಲ್ಲಿ ವಾಸಿಸುವ ನಾಯಿಗಳ ಗುಂಪು ಕೂಡ ರಾತ್ರಿ ವೇಳೆ ಊಳಿಡಲು ಪ್ರಾರಂಭಿಸುತ್ತವೆ. ಹೀಗೆ ಮಾಡುವ ಮೂಲಕ ಅಪರಿಚಿತ ನಾಯಿಯೊಂದು ತಮ್ಮ ಪ್ರದೇಶಕ್ಕೆ ನುಗ್ಗಿದೆ ಎಂದು ಹತ್ತಿರದಲ್ಲೇ ಇರುವ ತಮ್ಮ ಸಹಚರ ನಾಯಿಗಳಿಗೆ ತಿಳಿಸುತ್ತವೆ. ಗಾಯ ಅಥವಾ ಅನಾರೋಗ್ಯದ ಸಂದರ್ಭದಲ್ಲಿ ನಾಯಿಯು ಜೋರಾಗಿ ಬೊಗಳುವುದರ ಮೂಲಕ ತನ್ನ ಉಪಸ್ಥಿತಿ ಮತ್ತು ತೊಂದರೆಯ ಬಗ್ಗೆ ಹತ್ತಿರದ ತನ್ನ ಸಹನಾಯಿಗಳಿಗೆ ತಿಳಿಸುತ್ತದೆ. ತಜ್ಞರ ಪ್ರಕಾರ ನಾಯಿಗಳು ಅನಾರೋಗ್ಯ ಅಥವಾ ಗಾಯಗೊಂಡಾಗ ರಾತ್ರಿಯಲ್ಲಿ ಅಳಲು ಪ್ರಾರಂಭಿಸುತ್ತವೆ. ನಾಯಿಗಳು ನೋವು ಅಥವಾ ಅಸ್ವಸ್ಥತೆಯನ್ನು ಅನುಭವಿಸಿದಾಗ ಅದು ಅಳುವ ಮೂಲಕ ತನ್ನ ಸಹ ನಾಯಿಗಳನ್ನು ಹತ್ತಿರಕ್ಕೆ ಕರೆಯಲು ಪ್ರಯತ್ನಿಸುತ್ತದೆ. ವಾಸ್ತವವಾಗಿ ಈ ವಿಷಯದಲ್ಲಿ ಮನುಷ್ಯರು ಮತ್ತು ಪ್ರಾಣಿಗಳು ಭಿನ್ನವಾಗಿರುತ್ತವೆ. ಕಷ್ಟದಲ್ಲಿದ್ದಾಗ ಸಮಾಜದ ಇತರರಿಂದ ತಮ್ಮನ್ನು ಪ್ರತ್ಯೇಕಿಸಿಕೊಳ್ಳುವ ಅನೇಕ ಜನರಿದ್ದಾರೆ. ಅದೇ ಪ್ರಾಣಿಗಳ ವಿಷಯದಲ್ಲಿ ಹೆಚ್ಚಿನ ನೋವು, ಅಸ್ವಸ್ಥತೆ ಅಥವಾ ಅನಾರೋಗ್ಯದಿಂದ ಬಳಲುತ್ತಿರುವಾಗ ಏಕಾಂಗಿಯಾಗಿ ಬದುಕಲು ಇಷ್ಟಪಡುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಅದು ಒಂಟಿಯಾಗಿದ್ದರೆ ತನ್ನ ಸ್ನೇಹಿತರನ್ನು ಕರೆಯಲು ಅಳಲು ಪ್ರಾರಂಭಿಸುತ್ತದೆ. ರಾತ್ರಿಯಲ್ಲಿ ನಾಯಿಗಳು ಅಳಲು ಇನ್ನೊಂದು ಕಾರಣವೇನೆಂದರೆ ಅವುಗಳ ಹೆಚ್ಚುತ್ತಿರುವ ವಯಸ್ಸು ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ನಾಯಿಗಳು ವಯಸ್ಸಾಗಿ ದುರ್ಬಲಗೊಂಡಾಗ ಅದು ಹೆಚ್ಚು ಒಂಟಿತನವನ್ನು ಅನುಭವಿಸಲು ಪ್ರಾರಂಭಿಸುತ್ತದೆ. ರಾತ್ರಿಯಲ್ಲಿ ಈ ಒಂಟಿತನ, ದುಃಖ ಹೆಚ್ಚಾದಾಗ ಜೋರಾಗಿ ಅಳುತ್ತಾ ತಮ್ಮ ನೋವನ್ನು ವ್ಯಕ್ತಪಡಿಸುತ್ತದೆ. ಕೆಲವು ನಾಯಿಗಳು ತಮ್ಮ ಸತ್ತ ಸಹಚರ ನಾಯಿಗಳನ್ನು ನೆನೆದು ಅಳುತ್ತವೆ.
ಮನೆಯಲ್ಲಿ ಸಾಕಿದ ನಾಯಿ ಯಾವುದಾದರೂ ಒಂದು ಕಾರಣದಿಂದ ಬೇರ್ಪಟ್ಟರೆ ಅದು ಹೆಚ್ಚು ಒಂಟಿತನವನ್ನು ಅನುಭವಿಸುತ್ತದೆ ಮತ್ತು ರಾತ್ರಿಯಲ್ಲಿ ಅಳಲು ಪ್ರಾರಂಭಿಸುತ್ತದೆ. ನಾಯಿಗಳು ತಮ್ಮ ಬೇರ್ಪಟ್ಟ ಮಾಲೀಕರನ್ನು ಭೇಟಿಯಾದಾಗ ಅದು ಜೋರಾಗಿ ಅಳುವ ಬದಲು ಕಣ್ಣೀರು ಸುರಿಸುತ್ತವೆ. ಮಾಲೀಕರನ್ನು ಭೇಟಿಯಾದಾಗ ನೆಕ್ಕಲು ಶುರು ಮಾಡುತ್ತವೆ ಅಥವಾ ತಮ್ಮ ಪ್ರೀತಿಯನ್ನು ತೋರಿಸಲು ಅವರೊಂದಿಗೆ ಆಟವಾಡಲು ಪ್ರಾರಂಭಿಸುತ್ತವೆ. ಸಾಕು ನಾಯಿಗಳು ತಮ್ಮ ಮಾಲೀಕರಿಂದ ಹೆಚ್ಚು ಕಾಲ ದೂರವಿರಲು ಸಾಧ್ಯವಿಲ್ಲ ಎಂದು ವಿಜ್ಞಾನಿಗಳು ಸಂಶೋಧನೆಯಿಂದ ಕಂಡುಕೊಂಡಿದ್ದಾರೆ. ಸುಮಾರು ಐದು ಗಂಟೆಗಳ ತನಕ ಬೇರ್ಪಟ್ಟು ನಂತರ ಭೇಟಿಯಾದರೆ ನಾಯಿಗಳ ಕಣ್ಣುಗಳಿಂದ ನೀರು ಹೊರಬರುತ್ತದೆ. ನಾಯಿಗಳು ಸನ್ನಿಹಿತ ಅಪಾಯ ಅಥವಾ ಯಾವುದೇ ಅಹಿತಕರ ಘಟನೆಯನ್ನು ಮುಂಚಿತವಾಗಿ ಗ್ರಹಿಸಬಹುದು ಎಂದು ನಂಬಲಾಗಿದೆ. ಆದ್ದರಿಂದ ಅವುಗಳು ಅದನ್ನು ಅಳುವ ಮೂಲಕ ಅಥವಾ ಕರ್ಕಶವಾಗಿ ಬೊಗಳುವುದರ ಮೂಲಕ ವ್ಯಕ್ತಪಡಿಸಲು ಪ್ರಯತ್ನಪಡುತ್ತವೆ. ಇವುಗಳು ನಮಗೆ ಎದುರಾಗುವ ಅಹಿತಕರ ಘಟನೆಗಳ ಬಗ್ಗೆ ಸೂಚನೆಯನ್ನು ನೀಡುವುದಾಗಿದೆ ಎಂದು ನಂಬಲಾಗುತ್ತದೆ. ತಡರಾತ್ರಿಯಲ್ಲಿ ನಾಯಿಯು ಮನೆಯ ಹೊರಗೆ ಅಥವಾ ಬಾಗಿಲಿನ ಬಳಿ ಅಳುತ್ತಿದ್ದರೆ ಅದರ ಸುತ್ತಲೂ ಕೆಲವು ನಕಾರಾತ್ಮಕ ಶಕ್ತಿ ಇರಬಹುದು. ಇದರಿಂದ ಅದು ಅಳುವ ಮೂಲಕ ಅದನ್ನು ವ್ಯಕ್ತಪಡಿಸುತ್ತದೆ ಎಂದು ಹೇಳಲಾಗುತ್ತದೆ. ನಿಮ್ಮ ನಾಯಿ ಇದ್ದಕ್ಕಿದ್ದಂತೆ ಅಳಲು ಪ್ರಾರಂಭಿಸಿದರೆ ಅಥವಾ ತಿನ್ನುವುದು ಮತ್ತು ಕುಡಿಯುವುದನ್ನು ನಿಲ್ಲಿಸಿದರೆ ನೀವು ಜಾಗರೂಕರಾಗಿರಬೇಕು. ಘಟನೆಗಳು ಸಂಭವಿಸುವ ಮೊದಲು ನಾಯಿಗಳು ಅದನ್ನು ಗ್ರಹಿಸಬಲ್ಲವು ಎಂದು ಹೇಳಲಾಗುತ್ತದೆ. ಇಂತಹ ಘಟನೆಗಳು ನಿಮ್ಮ ಮನೆಯಲ್ಲಿ ನಡೆದರೆ ನಿಮ್ಮ ಕುಟುಂಬಕ್ಕೆ ಯಾವುದೋ ಒಂದು ದೊಡ್ಡ ಬಿಕ್ಕಟ್ಟು ಎದುರಾಗಲಿದೆ ಎಂಬುದರ ಸೂಚನೆಯಾಗಿದೆ. ನಿಮ್ಮ ಮನೆಯಲ್ಲಿ ಸಾಕಿರುವ ನಾಯಿಗಳಾಗಿರಬಹುದು ಅಥವಾ ಬೀದಿ ನಾಯಿಗಳಾಗಿರಬಹುದು. ನಿಮ್ಮ ಮನೆಯ ಬಾಗಿಲಿನ ಬಳಿ ಈ ರೀತಿ ಸೂಚನೆಗಳನ್ನು ನೀಡಿದರೆ ನೀವು ಖಂಡಿತ ಜಾಗರೂಕರಾಗಿರಬೇಕು. ಇದರಿಂದ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುವಂತಾಗಬಹುದು ಎಂದು ನಂಬಲಾಗುತ್ತದೆ.